ನರ್ಸರಿಗಳಿಂದ ತಂದಿರುವಂಥ ದಾಸವಾಳ ಗಿಡಗಳಲ್ಲಾಗಲಿ ಅಥವಾ ನಾವು ಮನೆಯಲ್ಲೇ ಕಟಿಂಗ್ ಹಾಕಿ ಗ್ರೋ ಮಾಡ್ಕೊಂಡಿರುವಂಥ ದಾಸವಾಳ ಗಿಡಗಳಲ್ಲಾಗಲಿ ಕೆಲವೊಮ್ಮೆ ಗ್ರೋತ್ ಇರಲ್ಲ, ಚಿಗುರು ಬಂದಿರಲ್ಲ, ಮೊಗ್ಗುಗಳಂತೂ ಬಂದೇ ಇರಲ್ಲ. ಚಿಗುರು ಬಂದಿಲ್ಲ ಅಂತಂದರೆ ಖಂಡಿತ ಮೊಗ್ಗು ಬರಲ್ಲ. ಆ ಟೈಮ್ನಲ್ಲಿ ಆ ಗಿಡಗಳನ್ನು ನಾವು ಯಾವ ರೀತಿ ಕೇರ್ ಮಾಡ್ಕೊಳ್ಬೇಕು, ಹಾಗೆ ಯಾವ ಫರ್ಟಿಲೈಸರ್ನ ಕೊಟ್ಕೊಂಡ್ರೆ ಗಿಡದಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಇರುತ್ತೆ, ಹೂ ಮೊಗ್ಗುಗಳೆಲ್ಲ ತುಂಬಿಕೊಳ್ಳುತ್ತೆ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕೆಲವೊಮ್ಮೆ ನಾವು ನರ್ಸರಿಗಳಿಗೆ ಹೋಗ್ತೀವಿ, ಹೋದಾಗ ನಮಗೆ ಬೇಕಾಗಿರುವಂಥ ಕಲರ್ ಇರುವಂಥ ದಾಸವಾಳ ಗಿಡಗಳಲ್ಲಿ ಗ್ರೋತ್ ಇರಲ್ಲ. ಆ ಗಿಡ ಒಂದೇ ಇತ್ತು ಅಂತಾದರೆ ಅದನ್ನೇ ತಂದ್ಕೋಬೇಕಾಗತ್ತೆ. ತುಂಬ ಗಿಡಗಳಿತ್ತು ಅಂತಾದರೆ ಅದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಅದೇ ಗಿಡನ ನಾವು ಸೆಲೆಕ್ಟ್ ಮಾಡಿ ತಂದ್ಕೋಬೇಕಾಗತ್ತೆ, ಅನಿವಾರ್ಯ ಆಗಿಬಿಟ್ಟಿರುತ್ತೆ. ಆ ಟೈಮ್ನಲ್ಲಿ ನಾವು ಆ ಗಿಡಕ್ಕೆ ಯಾವ ರೀತಿ ಕೇರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ತುಂಬಾ ಚಿಗುರುಗಳು ಮತ್ತು ಮೊಗ್ಗುಗಳೆಲ್ಲ ತುಂಬಿಕೊಡುತ್ತೆ ಅನ್ನೋದನ್ನು ತೋರಿಸ್ಕೊಡ್ತೀನಿ ನೋಡಿ. ನಾನು ಅದೇ ರೀತಿಯಾಗಿ ಒಂದು ಗಿಡನ ಸೆಲೆಕ್ಟ್ ಮಾಡಿಕೊಂಡು ತಂದ್ಕೊಂಡಿದ್ದೆ. ನಂತರ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ ಕೂಡ. ರಿಪೋರ್ಟ್ ಮಾಡಿದ ದಿವಸದ ವಿಡಿಯೋ ಇದು. ಮಳೆಗಾಲದಲ್ಲಿ ಜುಲೈ ಅಥವಾ ಆಗಸ್ಟಲ್ಲಿ ಮಾಡ್ಕೊಂಡಿರ್ಬೋದು ಅಂತ ಅನಿಸುತ್ತೆ. ಜುಲೈ ತಿಂಗಳ ಎಂಡಲ್ಲಿ ಮಾಡ್ಕೊಂಡಿದ್ದೀನಿ ಇದನ್ನು. ನೋಡಿ ಯಾವ ರೀತಿ ಗ್ರೋತ್ ಇಲ್ಲ ಅಂತ, ಚಿಗುರುಗಳಂತೂ ಇಲ್ಲ. ಬೇರೆ ಗಿಡನ ಸೆಲೆಕ್ಟ್ ಮಾಡ್ಕೊಳ್ಬೋದಿತ್ತು, ಆದರೆ ಒಂದು ಕವರಲ್ಲಿ ಎರಡು ಗಿಡ ಇತ್ತು ಈ ಕಲರ್ದು ದಾಸವಾಳ ಗಿಡ. ಅದಕ್ಕೆ ನಾನು ಅದೇ ಕವರ್ನ ಸೆಲೆಕ್ಟ್ ಮಾಡಿಕೊಂಡು ತಂದ್ಕೊಂಡಿದ್ದೀನಿ. ತಂದ ನಂತರ ಈಗ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ರಿಪೋರ್ಟ್ ಮಾಡಿದ ನಂತರ ಇದಕ್ಕೆ ನೋಡಿ ಸಾಫ್ಟ್ ಪ್ರೂನಿಂಗನ್ನು ಮಾಡ್ಕೋತಾ ಇದ್ದೀನಿ. ಗಿಡಗಳನ್ನು ನಾವು ಪ್ರೂನಿಂಗ್ ಮಾಡಿಲ್ಲ ಅಂತಂದರೆ ಹೊಸ ಚಿಗುರುಗಳು ಬರಲ್ಲ. ಅದಕ್ಕೆ ನಾನು ಪ್ರೂನಿಂಗ್ನ ತುಂಬಾ ಪ್ರಿಪೇರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಹೂ ಮತ್ತು ಮೊಗ್ಗುಗಳೆಲ್ಲ ತುಂಬಿಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ತುದಿಗಳನ್ನು ನಾನು ಇದೇ ರೀತಿ ಪ್ರೂನಿಂಗ್ನ ಮಾಡ್ಕೊಂಡಿದ್ದೀನಿ. ಸಾಫ್ಟ್ ಪ್ರೂನಿಂಗ್ ಅಂತಂದರೆ ಮೇಲ್ಗಡೆ ಟಿಪ್ ಇರುತ್ತಲ್ಲ, ಅದನ್ನು 2 ಇಂಚು ಅಥವಾ 1 ಇಂಚು ಮೇಲ್ಗಡೆ ಬಿಟ್ಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ನೋಡಿ, ಮತ್ತೊಂದು ಗಿಡ ಕೂಡ ತಂದ್ಕೊಂಡಿದ್ದೀನಿ. ಇದರಲ್ಲಿ ಬ್ರ್ಯಾಂಚಸ್ ಇದೆ, ಆದರೆ ಚಿಗುರು ಬಂದಿರಲಿಲ್ಲ, ಅದನ್ನು ಕೂಡ ಪ್ರೂನಿಂಗ್ ಮಾಡ್ಕೊಂಡಿದ್ದೀನಿ. ಪ್ರೂನಿಂಗ್ ಮಾಡಿದ ನಂತರ ಮಳೆಗಾಲ ಆಗಿರೋದ್ರಿಂದ ಇದಕ್ಕೆ ನಾನು ಫಂಗಿಸೈಡ್ನ ಹಚ್ಕೊಳ್ತಾ ಇದ್ದೀನಿ ಪ್ರೂನಿಂಗ್ ಮಾಡಿದ ಕಡೆ ಎಲ್ಲ. ನೋಡಿ, ಇದಕ್ಕೆ ಕೂಡ ಎರಡೇ ಬ್ರ್ಯಾಂಚಸ್ ಇದೆ, ಆದರೂ ಕೂಡ ಈ ಗಿಡ ತುಂಬ ಚೆನ್ನಾಗಿತ್ತು ಅಂತ ತಂದ್ಕೊಂಡಿದ್ದೀನಿ. ಈ ರೀತಿ ಪ್ರೂನಿಂಗ್ ಮಾಡಿಕೊಂಡು ನಂತರ ಇದಕ್ಕೆ ನಾವು ಫಂಗಿಸೈಡ್ನ ಹಚ್ಕೋಬೇಕಾಗತ್ತೆ. ಬೇಸಿಗೆನಲ್ಲಾದರೆ ನಾನಂತೂ ಫಂಗಿಸೈಡೆಲ್ಲ ಅಷ್ಟೊಂದೆಲ್ಲ ಹಚ್ಚೋದಕ್ಕೆ ಹೋಗಲ್ಲ, ಬೇಸಿಗೆನಲ್ಲಿ ಏನಾಗಲ್ಲ. ಆದರೆ ಮಳೆಗಾಲದಲ್ಲಿ ಮಾತ್ರ ಫಂಗಿಸೈಡ್ನ ನಾವು ಅಪ್ಲೈ ಮಾಡಲೇಬೇಕಾಗತ್ತೆ ಪ್ರೂನಿಂಗ್ ಮಾಡಿದಾಗ. ಹೀಗೆ ಗಿಡನ ಪ್ರೂನಿಂಗ್ ಮಾಡಿಕೊಂಡಾಗ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ನೋಡಿ, ಎಲ್ಲ ಕಡೆಯೂ ಪ್ರೂನಿಂಗ್ ಮಾಡ್ಕೊಂಡಿದ್ದೀನಿ. ಗಿಡನ ರಿಪೋರ್ಟ್ ಮಾಡಿದ ನಂತರ ನಾನು ಇದಕ್ಕೆ ನೀರನ್ನು ಹಾಕ್ಕೊಂಡಿಲ್ಲ, ಎಪ್ಸಮ್ ಸಾಲ್ಟ್ ನೀರನ್ನು ಹಾಕ್ಕೊಂಡಿದ್ದೀನಿ. ಮಳೆಗಾಲ ಆಗಿರೋದ್ರಿಂದ ತುಂಬಾ ಮಾಯಿಶ್ಚರ್ ಇರುತ್ತಲ್ಲ, ಪದೇ ಪದೇ ನೀರು ಹಾಕುವಂಥ ಅವಶ್ಯಕತೆ ಇಲ್ಲ. ಇದೊಂದೆರಡು ಮೊಗ್ಗಿತ್ತು ಈ ಗಿಡಕ್ಕೆ. ಇದು ಹೂವಾಗಿ ಮುಗಿದ ಮೇಲೆ ಈ ಟಿಪ್ಪನ್ನು ಕೂಡ ಪ್ರೂನಿಂಗ್ ಮಾಡ್ಕೋತೀನಿ.
ಒಂದು 2 ಲೀಟ್ರ್ ಆಗುವಷ್ಟು ನೀರು ತೊಗೊಂಡಿದ್ದೀನಿ. ಅದಕ್ಕೆ 2 ಚಮಚ ಎಪ್ಸಮ್ ಸಾಲ್ಟನ್ನ ಹಾಕ್ಕೊಂಡಿದ್ದೀನಿ. ಎಪ್ಸಮ್ ಸಾಲ್ಟ್ ಇದು ಗಿಡದ ಗ್ರೋತನ್ನು ತುಂಬ ಚೆನ್ನಾಗಿ ಪ್ರಮೋಟ್ ಮಾಡುತ್ತೆ, ತುಂಬಾ ಒಳ್ಳೆಯದು ಕೂಡ. ಇದು ಆರ್ಗ್ಯಾನಿಕ್ ಆಗಿರುವಂಥದ್ದು, ಕೆಮಿಕಲ್ ಏನಲ್ಲ, ಯೂಸ್ ಮಾಡ್ಕೊಳ್ಬೋದು ನಾವು. ಹಾಗೆ ರಿಪೋರ್ಟಿಂಗ್ ಶಾಕ್ ಕೂಡ ಆಗಲ್ಲ ಇದನ್ನು ಹಾಕೋದ್ರಿಂದ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ರಿಪೋರ್ಟ್ ಮಾಡ್ಕೊಂಡಿರುವಂಥ ಎಲ್ಲ ಗಿಡಗಳಿಗೂ ಹಾಕ್ಕೊಂಡಿದ್ದೀನಿ. ಎಪ್ಸಮ್ ಸಾಲ್ಟ್ ಇದು ಗ್ರೋತ್ ನಿಂತೋದಾಗ ಎಲ್ಲ ಗಿಡಗಳಿಗೂ ನಾವು ಹಾಕ್ಕೊಡ್ಬೋದು. ಇದರಲ್ಲಿರುವಂಥ ಮ್ಯಾಗ್ನೀಷಿಯಮ್ ಸಲ್ಫೇಟ್ ಇದು ಕ್ಲೋರೋಫಿಲ್ನ ಜಾಸ್ತಿ ಮಾಡುತ್ತೆ ಎಲೆಗಳಲ್ಲಿ. ಇದರಿಂದಾಗಿ ಗಿಡಗಳ ಗ್ರೋತ್ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಗಿಡಗಳಿಗೂ ಕೂಡ ಇದನ್ನು ಹಾಕ್ಕೊಳ್ಬೋದು. ತುಂಬ ಡೈಲ್ಯೂಟ್ ಮಾಡಿಕೊಂಡ್ರೆ ತುಂಬ ಚಿಕ್ಕ ಗಿಡಗಳಿಗೆ ಕೂಡ ಇದನ್ನು ನಾವು ಹಾಕ್ಕೊಳ್ಬೋದು. ರಿಪೋರ್ಟ್ ಮಾಡ್ಕೊಂಡಿರುವಂಥ ಗಿಡಗಳನ್ನು ನಾನು ಮಳೆಯಲ್ಲಿ ಇಟ್ಕೊಂಡಿರಲಿಲ್ಲ. ಬೇರುಗಳೆಲ್ಲ ಕೊಳೆಯೋ ಚಾನ್ಸಸ್ ಇರುತ್ತೆ ತುಂಬ ಮಳೆ ಇರುವಾಗ ರಿಪೋರ್ಟ್ ಮಾಡ್ಕೊಂಡಾಗ. ಮಳೆ ಬೀಳೋರ ಕಡೆ ಅಂದರೆ ಮಳೆ ಸ್ವಲ್ಪ ಜಸ್ಟ್ ತಾಗುತ್ತೆ ಆ ಜಾಗದಲ್ಲಿ ಇಟ್ಕೊಂಡಿದ್ದೆ ಅಷ್ಟೇ. ಮಣ್ಣು ಸ್ವಲ್ಪ ಡ್ರೈ ಆದಮೇಲೆ ಇದಕ್ಕೆ ನಾನು ಈಗ ಒಂದು ಫರ್ಟಿಲೈಸರ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ, ಅದನ್ನು ಕೊಟ್ಕೊಂಡಿದ್ದೀನಿ. ಮಣ್ಣು ಡ್ರೈ ಆಗೋದಕ್ಕೆ 5ರಿಂದ 6 ದಿವಸ ಅಂತೂ ಖಂಡಿತ ಬೇಕಾಗುತ್ತೆ. ತುಂಬಾ ಏನು ಡ್ರೈ ಆಗಲ್ಲ, ಮಳೆಗಾಲದಲ್ಲಿ ಮಾಯ್ಶ್ಚರ್ ಇರುತ್ತೆ. ಆ ಟೈಮ್ನಲ್ಲೇ ನಾನು ಒಂದು ವಾರದ ನಂತರ ಈ ಫರ್ಟಿಲೈಸರ್ನ ಕೊಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗಿದೆ ನನ್ನ ಗಿಡಗಳಿಗೆ. ಅದಕ್ಕಾಗಿ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ವಾರದ ನಂತರ ಕೂಡ ಇದರಲ್ಲಿ ಅಷ್ಟೊಂದು ಗ್ರೋತ್ ಇರಲಿಲ್ಲ, ನೀವೇ ನೋಡ್ಬೋದು. ಈಗ ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ನಾವು ಈ ಗಿಡಗಳಿಗೆ ಕೊಟ್ಕೊಳ್ಬೇಕಾಗತ್ತೆ. ಆ ಫರ್ಟಿಲೈಸರ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ದೋಸೆ ಮಾಡೋದಕ್ಕೆ ನಾವು ಅಕ್ಕಿ ಮತ್ತು ಬೇಳೆನೆಲ್ಲ ನೆನೆ ಹಾಕ್ತೀವಲ್ಲ, ಆ ನೀರನ್ನು ಇಟ್ಕೊಂಡಿದ್ದೀನಿ. ಕಾಳು ಮತ್ತು ಬೇಳೆನ ತೊಳೆದಿರುವಂಥ ಯಾವ ನೀರಾದರೂ ಆಗ್ಬೋದು, ಅದನ್ನು ತೊಗೊಂಡಿದ್ದೀನಿ 1 ಲೀಟ್ರ್ ಆಗುವಷ್ಟು. ಹಾಗೆ ಈರುಳ್ಳಿ ಸಿಪ್ಪೆ, ಆಲೂಗಡ್ಡೆ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಒಂದೆರಡು ಬೆಳ್ಳುಳ್ಳಿ ಕೂಡ ಇದರ ಜೊತೆಗೆ ಸೇರಿಸ್ಕೊಂಡಿದ್ದೀನಿ. ಈ ಅಕ್ಕಿ ಮತ್ತು ಬೇಳೆ ತೊಳೆದಿರುವಂಥ ನೀರನ್ನು ನಾವು 4 ದಿವಸದ ನಂತರ ಬಳಸ್ಕೊಳ್ಳೋದು. ಆ 4 ದಿವಸಕ್ಕೆ ಕೂಡ ನಾನು ಈ ಈರುಳ್ಳಿ ಸಿಪ್ಪೆ ಮತ್ತು ಬೆಳ್ಳುಳ್ಳಿ ಸಿಪ್ಪೆ, ಆಲೂಗಡ್ಡೆ ಸಿಪ್ಪೆನ ಇದರೊಳಗಡೆ ನೆನೆಸಿ ಹಾಕಿರ್ತೀನಿ. ಬೆಳ್ಳುಳ್ಳಿನ ಜಜ್ಜಿ ಬೇಕಾದರೂ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ರೂಟಿಂಗ್ ಗ್ರೋತ್ ಹಾರ್ಮೋನಾಗಿ ಕೆಲಸ ಮಾಡುತ್ತೆ ಈ ಬೆಳ್ಳುಳ್ಳಿ. ಹಾಗೆ ಈರುಳ್ಳಿ ಸಿಪ್ಪೆ ಕೂಡ ತುಂಬ ಚೆನ್ನಾಗಿ ಈ ಗಿಡಗಳಲ್ಲಿ ಬೆಳವಣಿಗೆ ಇರಲ್ಲ, ಆ ಟೈಮ್ನಲ್ಲಿ ಈ ಈರುಳ್ಳಿ ಸಿಪ್ಪೆ ನೀರನ್ನು ನಾವು ಮಾಡಿ ಹಾಕ್ಕೊಂಡ್ರೂ ಕೂಡ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಇರುತ್ತೆ. ಹಾಗೆ ಈ ಆಲೂಗಡ್ಡೆ ಸಿಪ್ಪೆನಲ್ಲಿ ಕೂಡ NPK 3 ಇರುತ್ತೆ, ಇದು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆ ಹೂಗಳು ಕೂಡ ತುಂಬ ದೊಡ್ಡ ಸೈಜಲ್ಲಿ ತುಂಬ ಬ್ರೈಟ್ ಕಲರಲ್ಲಿ ಬರೋದಕ್ಕೆ ಸಹಾಯ ಆಗುತ್ತೆ. ಈರುಳ್ಳಿ ಸಿಪ್ಪೆ ಅಂತೂ ತುಂಬಾ ಒಳ್ಳೆಯದು ಗಿಡಗಳಿಗೆ. ಈ ಒಂದು ಫರ್ಟಿಲೈಸರ್ನ ನೀವು ಯಾವುದೇ ಗಿಡಗಳಲ್ಲಿ ಗ್ರೋತ್ ಇಲ್ಲ ಅಂದರೂ ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಇರುತ್ತೆ. ಈರುಳ್ಳಿ ಸಿಪ್ಪೆನಲ್ಲಿ ಜಿಂಕ್, ಬೋರಾನ್ ಎಲ್ಲ ಇರುತ್ತೆ, ಮೈಕ್ರೋನ್ಯೂಟ್ರಿಯೆಂಟ್ಸು. ಹಾಗೆ ಈ ಕಾಳು ಬೇಳೆ ತೊಳೆದಿರುವಂಥ ನೀರು ಪರ್ಮೆಂಟ್ ಆಗುತ್ತಲ್ಲ, ಆಗ ಕೂಡ ಇದರಲ್ಲಿ ಕೂಡ ತುಂಬ ಚೆನ್ನಾಗಿ ಹೆಲ್ದಿ ಮೈಕ್ರೋ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗುತ್ತೆ ಗಿಡಗಳಿಗೆ ಬೇಕಾಗುವಂಥದ್ದು. ಇದನ್ನು ಹಾಕೋದ್ರಿಂದ ಮಣ್ಣು ತುಂಬ ಚೆನ್ನಾಗಿ ಫಲವತ್ತಾಗಿ ಆಗುತ್ತೆ.
ಈರುಳ್ಳಿ ಸಿಪ್ಪೆ ಅಂತೂ ಮಣ್ಣನ್ನು ತುಂಬ ಚೆನ್ನಾಗಿ ಫಲವತ್ತತೆಯನ್ನಾಗಿ ಮಾಡುತ್ತೆ. ಆದರೆ ಸಿಪ್ಪೆನ ಈ ಮಳೆಗಾಲದಲ್ಲಿ ನಾವು ಹಾಕ್ಕೊಳ್ಳೋ ಹಾಗಿಲ್ಲ. ಈ ರೀತಿ ಲಿಕ್ವಿಡ್ ಫರ್ಟಿಲೈಸರ್ನ ಮಾಡಿ ಹಾಕ್ಕೊಳ್ಬೋದು. ಮಳೆಗಾಲದಲ್ಲಿ ಹಾಕ್ಕೊಂಡ್ರೆ ತುಂಬಾ ಫಂಗಸ್ ಎಲ್ಲ ಆಗಿಬಿಡುತ್ತೆ. ನೆಲದಲ್ಲಿರುವಂಥ ಗಿಡಗಳಿಗಾದರೆ ತೊಂದರೆ ಇಲ್ಲ, ಹಾಕ್ಕೋಬೋದು. ನಾನು ಈ ಫರ್ಟಿಲೈಸರ್ಗೆ 1 ಲೀಟ್ರ್ ಫರ್ಟಿಲೈಸರ್ಗೆ 2 ಲೀಟ್ರ್ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇಷ್ಟು ಡೈಲ್ಯೂಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಸಾಕು. ನಂತರ ಇದಕ್ಕೆ ನಾನು ಮತ್ತೆ ನೀರೆಲ್ಲ ಏನೂ ಹಾಕ್ತಾಯಿಲ್ಲ. ಇಷ್ಟು ಡೈಲ್ಯೂಟ್ ಮಾಡಿಕೊಂಡ್ರೆ ಯಾವುದೇ ರೀತಿ ಹಾನಿ ಆಗಲ್ಲ ಗಿಡಗಳಿಗೆ. ಈ ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಬೆಳ್ಳುಳ್ಳಿ ಎಲ್ಲ ಇದ್ರ ಜೊತೆಗೆ ನಾನು ಸೇರಿಸ್ಕೊಂಡಿರೋದ್ರಿಂದ ಫಂಗಸ್ ಕೂಡ ಆಗಲ್ಲ ಗಿಡಗಳಿಗೆ. ಹಾಗೆ ಕೀಟಗಳ ಅಟ್ಯಾಕ್ ಕೂಡ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಆಗುತ್ತೆ. ರೂಟ್ಸಿಗೆ ಕೂಡ ತುಂಬಾ ಒಳ್ಳೆಯದು ಬೆಳ್ಳುಳ್ಳಿನ ನಾವು ಬಳಸೋದು. ರೂಟ್ ಗ್ರೋತ್ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ರೂಟ್ ಹೆಲ್ದಿ ಆಗಿದ್ದರೆ ಗಿಡಗಳ ಗ್ರೋತ್ ಕೂಡ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ಈ ರೀತಿ ನಾವು ಕೇರ್ ಮಾಡ್ಕೊಂಡ್ವಿ ಅಂತಾದರೆ ಯಾವುದೇ ರೀತಿ ದಾಸವಾಳ ಗಿಡದಲ್ಲಿ ಕೂಡ ತುಂಬ ಚೆನ್ನಾಗಿ ಹೂ ಮತ್ತು ಮೊಗ್ಗುಗಳನ್ನು ಪಡ್ಕೊಳ್ಬೋದು. ಈ ಫರ್ಟಿಲೈಸರ್ ಕೂಡ ತುಂಬಾ ಒಳ್ಳೆ ಫರ್ಟಿಲೈಸರು, ಆರ್ಗ್ಯಾನಿಕ್ ಆಗಿರುವಂಥದ್ದು. ಗಿಡಗಳಿಗಂತೂ ಯಾವುದೇ ರೀತಿ ಹಾನಿಯಾಗಲ್ಲ. ನೋಡಿ, ಈ ಗಿಡದಲ್ಲಿ ಕೂಡ ಒಂದು ಹೂ ಕೂಡ ಬಂದಿರಲಿಲ್ಲ. ಈ ಗಿಡಕ್ಕೆ ಕೂಡ ನಾನು ಅದೇ ರೀತಿ ಕೇರ್ನ ಮಾಡ್ಕೊಂಡಿದ್ದೀನಿ. ಈಗ ತುಂಬ ಚೆನ್ನಾಗಿ ಮೊಗ್ಗು ಬರ್ತಾ ಇದೆ. ಈ ಫರ್ಟಿಲೈಸರ್ನ ನಾವು 15 ದಿವಸಕ್ಕೊಮ್ಮೆ ಕೊಟ್ಕೊಳ್ಬೋದು. ಆದರೆ ಬೇರೆ ಬೇರೆ ರೀತಿ ಪೋಷಕಾಂಶಗಳು ಗಿಡಗಳಿಗೆ ಬೇಕಾಗಿರೋದ್ರಿಂದ ಬೇರೆ ಬೇರೆ ಫರ್ಟಿಲೈಸರ್ನ ಕೊಟ್ಕೊಂಡ್ರೆ ಒಳ್ಳೆಯದು.
ಈ ಫರ್ಟಿಲೈಸರ್ನ ನಾನು ಮಳೆಗಾಲದಲ್ಲಿ ಕೊಟ್ಟಿದ್ದೀನಿ. ಆದರೆ ಯಾವ ಟೈಮ್ನಲ್ಲಿ ಬೇಕಾದರೂ ಈ ಫರ್ಟಿಲೈಸರ್ನ ಎಲ್ಲ ಹೂ ಬಿಡುವಂಥ ಗಿಡಗಳಿಗೂ ನಾವು ಕೊಡ್ಬೋದು. ತಿಂಗಳಿಗೊಮ್ಮೆನಾದರೂ ಘನಗೊಬ್ಬರಗಳನ್ನು ಕೊಟ್ಕೊಂಡ್ರೆ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇರುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.